ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತು ಒತ್ತು ಶಾವಿಗೆ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಇದ್ರ ಕಾಂಬಿನೇಷನ್ ಆಗಿ ಒಂದು ಪೌಡ್ರು, ಅದೇ ರೀತಿ ಇದಕ್ಕೆ ಪಾನಕ ಯಾವ ರೀತಿ ಮಾಡೋದು ಅಂತಲೂ ಕೂಡ ಈ ವಿಡಿಯೋದಲ್ಲೇ ಹಾಕಿದ್ದೀನಿ. ಒಂದು ಸರ್ತಿ ಚೆಕ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನ್ ಎಳ್ಳು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗೋಲ್ಡ್ ಕಲರ್ ಬರೋವರೆಗೂ ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ತೀನಿ. ಅದೇ ರೀತಿ ಒಂದು ಪಾತ್ರೆಯಲ್ಲಿ ಮುದ್ದೆ ಮಾಡ್ಕೋಬೇಕಲ್ಲ ಅಕ್ಕಿ ಹಿಟ್ಟಲ್ಲಿ, ಆದ್ದರಿಂದ ಇದಕ್ಕೆ ನೀರು ಕಾಯಕ್ಕಿಟ್ಟಿದ್ದೀನಿ. ನೀರಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತೀನಿ. ಈ ರೀತಿ ಉಪ್ಪು ಹಾಕೊಳ್ಳೋದ್ರಿಂದ ಬರೀ ಶಾವಿಗೆ ತಿಂದರೂ ಟೇಸ್ಟ್ ಚೆನ್ನಾಗಿರುತ್ತೆ, ಆದ್ದರಿಂದ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಎಳ್ಳು ಹುರ್ಕೊಂಡಂಥ ಅದೇ ಪ್ಯಾನಲ್ಲಿ ಈಗ ಒಂದೆರಡು ಸ್ಪೂನಷ್ಟು ಗಸಗಸೆನೂ ಕೂಡ ಹುರಿದ್ಬಿಟ್ಟು ಈಗ ಎಳ್ಳು ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಅದನ್ನ ಸೈಡ್ಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಾನಕಕ್ಕೋಸ್ಕರ ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ. ಬೆಲ್ಲ ಕರಗ್ತಾ ಇದ್ರೊಳಗಡೆ ಇದಕ್ಕೆ ಪೌಡ್ರ್ ಮಾಡ್ಕೊಂಬರೋಣ. ನಾನು ಈ ಪೌಡ್ರಿಗೆ ಏನೇನು ಹಾಕಿದ್ದೀನಪ್ಪ ಅಂತ ಗೊತ್ತಲ್ಲ, ಎಳ್ಳು, ಗಸಗಸೆ ಒಂದೆರಡು ಸ್ಪೂನು, ಒಂದೆರಡು ಸ್ಪೂನ್ ಎಳ್ಳು ಹಾಕ್ಕೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಒಂದು ಇಡಿಯಷ್ಟು ಕಡಲೆಪಪ್ಪು, ಹಾಗೆ ಒಂದೆರಡು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಇಷ್ಟು ಸಾಕು ಇದಕ್ಕೆ ಸ್ವೀಟು. ಹಾಗೆ ಇದನ್ನು ಪೌಡ್ರು ಮಾಡ್ಕೋಬೇಕು. ಎಷ್ಟು ನಯಸ್ಸಾಗಿ ಪೌಡ್ರು ಮಾಡಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಒಂದು ಏಲಕ್ಕಿ ಹಾಕ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ತೀನಿ. ಇದನ್ನು ಪುಡಿ ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಸೈಡ್ಗೆ ಇಟ್ಕೊಳ್ತೀನಿ. ಇದು ಶಾವಿಗೆ ಮೇಲೆ ಹಾಕ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆದ್ದರಿಂದ ಇದನ್ನು ಮಾಡ್ಕೊಳ್ಳಿ ಕಂಪಲ್ಸರಿ. ಇದರಲ್ಲಿ ಎಳ್ಳಿಂದು ಮಾಡ್ತಾರೆ, ಜೊತೆಗೆ ಕಡಲೆ ಬೀಜದ ಮಾಡ್ತಾರೆ, ಹಾಗೆ ಏನಪ್ಪ ಅದು ಹುಚ್ಚೆಳ್ಳಲ್ಲೂ ಮಾಡ್ತಾರೆ. ನಾನಿವತ್ತು ಇದೊಂದು ಪೌಡ್ರ್ ಮಾಡ್ತೀನಿ. ಈಗ ಕಾಯಿ ಹಾಲ್ಗೋಸ್ಕರ ಕಾಯಿ ಬೇಕಲ್ಲ, ನಾನಿಲ್ಲಿ ಒಂದು ಕಾಯಿ ಫುಲ್ಲಲ್ಲಿ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಅರ್ಧ ಕಾಯಿ, ಹಾಗೆ ಒಂದು ಮೂರು ಏಲಕ್ಕಿ, ಸ್ವಲ್ಪ ಗಸಗಸೆ ಹಾಕ್ಕೊಳ್ಳಿ. ನಾನು ಗಸಗಸೆ ಹಾಕಿದ್ರೆ ಸ್ಕಿಪ್ ಆಗಿದೆ. ಒಂದು ಸ್ಪೂನಷ್ಟು ಗಸಗಸೆನ ಹುರಿದ್ಬಿಟ್ಟು ಕಾಯಿ ಜೊತೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಥರ ಫಿಲ್ಟ್ರ್ ಮಾಡ್ಕೊಂಡಾದ್ಮೇಲೆ ರುಬ್ಬಿರೋಂಥ ಕಾಯನ್ನ ಇದಕ್ಕೆ ಹಾಕ್ಕೋಬೇಕು. ಇದನ್ನು ಕಾಯಲು ಅಂತ ಕೂಡ ಅಂತಾರೆ, ಹಾಗೆ ಪಾನಕ ಅಂತಲೂ ಕೂಡ ಅಂತಾರೆ. ನಾವೆಲ್ಲ ಪಾನಕ ಅಂತೀವಿ. ಶಾವಿಗೆಗೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ, ಈ ರೀತಿ ಕಾಯಿ ನುಣ್ಣು ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು.
ನೋಡಿ, ಇದನ್ನು ಈಗ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡಲ್ಲ, ಈಗ ಇದನ್ನು ಸ್ಟವ್ ಮೇಲೆ ಬಿಟ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಅಷ್ಟರೊಳಗಡೆ ಇಲ್ಲಿ ಮುದ್ದೆಗೆ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಹಿಟ್ಟು ಹಾಕ್ಕೊಳ್ಳೋಣ. ನೋಡಿ, ನೀರು ಚೆನ್ನಾಗಿ ಈ ರೀತಿ ಮರಳಬೇಕು, ಆ ಟೈಮಲ್ಲೇ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಹಾಗೆ ಇದ್ರ ಕ್ವಾಂಟಿಟಿ ಬಂದು ಎರಡು ಕಪ್ಪು ನೀರಿಗೆ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಾರಣ ಏನಪ್ಪ ಅಂದರೆ ಮುದ್ದೆ ಸ್ವಲ್ಪ ಗಟ್ಟಿಯಾಗಿ ಆಗಬೇಕು, ಆದ್ದರಿಂದ ಇನ್ನೊಂದು ಕಾಲು ಕಪ್ಪಷ್ಟು ಎಕ್ಸ್ಟ್ರಾ ಹಾಕ್ಕೋಬೇಕು. ಒಂದು ಕಪ್ ಹಾಕ್ಕೊಂಡ್ರು ಕರೆಕ್ಟಾಗಿ ಆಗುತ್ತೆ. ಅಂದರೆ ಸ್ವೀಟ್ ತಿನ್ನೋಕ್ಕಷ್ಟೇ. ಒಗ್ಗರಣೆ ಏನನ್ನ ಮಾಡ್ಕೋಬೇಕು, ಬಿಡಿ ಬಿಡಿಯಾಗಿ ಬರಬೇಕು ಅಂದರೆ ಇನ್ನೊಂದು ಕಾಲು ಕಪ್ಪಷ್ಟು ಹಿಟ್ಟು ಎಕ್ಸ್ಟ್ರಾ ಹಾಕ್ಕೋಬೇಕು. ಆದ್ದರಿಂದ ನಾನಿಲ್ಲಿ ಎರಡು ಕಪ್ ನೀರಿಗೆ ಒಂದು ಕಾಲು ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಮುದ್ದೆ ತೊಳಸ್ಕೊಳ್ತೀನಿ. ಸ್ವಲ್ಪ ತೊಳಸೋಕೆ ಇಲ್ಲಿ ಕಷ್ಟ ಆಗುತ್ತೆ ಅಷ್ಟೇ, ಆದರೆ ಚೆನ್ನಾಗಿ ಬರುತ್ತೆ ಮುದ್ದೆ.
ನೋಡಿ, ಇಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಕುದ್ದಾದಮೇಲೆ ಈ ರೀತಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಐದು ನಿಮಿಷ ಕುಂಬ್ಳಕ್ಕೆ ಚೆನ್ನಾಗಿ ಸೈಡ್ಗೆ ಇಡ್ತೀನಿ. ನೋಡಿ, ಅಷ್ಟರೊಳಗಡೆ ಪಾನಕ ಚೆನ್ನಾಗಿ ಕುದೀತಾ ಇದೆ ಅಲ್ಲ, ಈ ರೀತಿ ಚೆನ್ನಾಗಿ ಮರಳು ಬರಬೇಕು. ಆವಾಗ ಪಾನಕ ಬೇಕಾದ್ರೆ ಒಂದು ಎರಡು ದಿನ ಇಟ್ಟು ತಿಂದ್ರೂ ಚೆನ್ನಾಗಿರುತ್ತೆ. ಆದ್ದರಿಂದ ಇದನ್ನು ಕೂಡ ಮರಳಿಸ್ಬಿಟ್ಟು ಸೈಡ್ಗೆ ಇಡ್ತೀನಿ. ನೋಡಿ, ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದಾಯಿತು. ಈಗ ಇದು ಒಂದು ಸರ್ತಿ ಬೆಂದಿದೆಯಲ್ವಾ ಅಂತ ಚೆಕ್ ಮಾಡ್ಕೊಳ್ತೀನಿ. ಬೆಂದಿದೆ, ನನಗೆ ಗೊತ್ತಾಗಿಲ್ಲ ಅಂತ ಅತ್ತೆ ಕೊಟ್ಟು ಚೆಕ್ ಮಾಡಿಸ್ದೆ, ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಂಡಿದ್ದೀನಿ. ತುಂಬ ಬಿಸಿ ಇರುತ್ತೆ, ಆದ್ದರಿಂದ ಸ್ವಲ್ಪ ನೀರು ಅದ್ಕೊಂಡು ಈ ರೀತಿ ಉಂಡೆ ಉಂಡೆ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ಅಂದರೆ ಸ್ವಲ್ಪ ಸಾಫ್ಟಾಗಿ ಆಗುತ್ತೆ. ಆದ್ದರಿಂದ ಈ ರೀತಿ ಮಾಡಿಕೊಂಡು ಒಂದೊಂದು ಆ ಚಕ್ಲಿ ಒರಳಿಗೆ ಎಷ್ಟೆಷ್ಟು ಇಡಬೇಕು ಅಷ್ಟು ಉಂಡೆಗಳು ಮಾಡಿಕೊಂಡು ಇದನ್ನು ಈಗ ಸ್ಟೀಮ್ ಮಾಡ್ಕೋಬೇಕು. ಇದೇ ಮೇಯ್ನು. ನಿಮಗೇನಾದ್ರೂ ಶಾವಿಗೆ ಉದುರುದ್ರ ಬರಬೇಕು ಅಂದರೆ ಈ ಸ್ಟೀಮ್ ಮಾಡೋದನ್ನು ಮಿಸ್ ಮಾಡಬೇಡಿ. ನೋಡಿ, ಈಗ ನಾನಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಈ ರೀತಿ ಒಂದು ಬಾಣಲಿ ಇಟ್ಕೊಂಡು, ಅಂದರೆ ಓಲ್ ಇರುತ್ತಲ್ಲ ಅದನ್ನು ಇಟ್ಕೊಂಡು ಅದರಲ್ಲಿ ಸ್ಟೀಮ್ ಮಾಡ್ಕೊಳ್ತೀನಿ. ಸ್ಟೀಮರ್ ಇದ್ರೆ ಬೇಕಾದ್ರೆ ಅದರಲ್ಲೂ ಮಾಡ್ಕೋಬೋದು, ಇಡ್ಲಿ ಪಾತ್ರೆಯಲ್ಲೂ ಮಾಡ್ಬೋದು. ನಾನೆಲ್ಲ ಒಂದೇ ಸರ್ತಿ ಇದರಲ್ಲಿ ಆಗುತ್ತೆ ಅಂತ ಇದರಲ್ಲಿ ಮಾಡ್ತಿದ್ದೀನಿ. ನೋಡಿ, ಇಷ್ಟು ಹಿಟ್ಟಾಯಿತು. ಇಷ್ಟು ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ ಹಿಟ್ಟು. ಈ ರೀತಿ ಎಲ್ಲನೂ ಜೋಡಿಸ್ಕೊಂಡ್ಬಿಟ್ಟು ಈ ಥರ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಂಡು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಬಾಳೆ ಎಲೆ ಹಾಕ್ತೀನಿ. ಬಾಳೆ ಎಲೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಆದ್ದರಿಂದ ಈ ರೀತಿ ಬಾಳೆ ಎಲೆ ಮುಚ್ಚಿಬಿಟ್ಟು ಚೆನ್ನಾಗಿ ಟೈಟಾಗಿರೋದ್ರಿಂದ ಅದನ್ನೊಂದು ಒಂದು ಲಿಡ್ ಕ್ಲೋಸ್ ಮಾಡ್ತೀನಿ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಸ್ಟೀಮ್ ಮಾಡಬೇಕು. ಎಲ್ಲ ಉಂಡೆನೂ ಚೆನ್ನಾಗಿ ಬೇಯಬೇಕು. ಈ ರೀತಿ ಬೇಯಿದ್ರೆ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಆದ್ದರಿಂದ ಚೆನ್ನಾಗಿ ಬೇಯಿಸಿ ನೋಡಿ, ಈ ರೀತಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಹದಿನೈದು ನಿಮಿಷ ಬೇಯಿಸ್ತೀನಿ.
ನೋಡಿ, ಈಗ ಬೆಂದಿದ್ದಾಯಿತು. ಇದನ್ನು ಲಿಡ್ ಓಪನ್ ಮಾಡ್ತಿದ್ದೀನಿ. ನೋಡಿ, ಆ ಬಾಳೆ ಎಲೆ ಎಲ್ಲ ಕಲರ್ ಚೇಂಜ್ ಆಗಿದೆಯಲ್ಲ, ಆ ರೀತಿ ಆಗಬೇಕು. ಚೆನ್ನಾಗಿ ಸ್ಟೀಮ್ ಆದರೆ ಚೆನ್ನಾಗಿರುತ್ತೆ. ಈಗ ಇದನ್ನು ಚಕ್ಲಿ ಒರಳಲ್ಲಿ ಸಣ್ಣ ಹೋಲ್ದು ಶಾವಿಗೆಗೆ ಅಂತಲೇ ಇರುತ್ತೆ, ಅದನ್ನು ಹಾಕ್ಕೊಂಡು ಈಗ ಒಂದೊಂದೇನೆ ಈ ಸಿಲಿಂಡರ್ ಶೇಪಲ್ಲಿ ಮಾಡ್ಕೊಂಡಿದ್ದೀವಲ್ಲ ಆ ಹಿಟ್ಟನ್ನು ಇಟ್ಬಿಟ್ಟು ಶಾವಿಗೆ ಒತ್ಕೋಬೇಕು. ಮನೆಯಲ್ಲಿ ಹಸ್ಬೆಂಡ್ ಹೆಲ್ಪ್ ತೊಗೊಳ್ಳಿ, ಇದು ಹೆಣ್ಮಕ್ಳಿಗೆ ಅಷ್ಟು ಈಸಿಯಾಗಿ ಆಗಲ್ಲ, ಆದ್ದರಿಂದ ಹೇಳ್ತಿದ್ದೀನಿ. ಹಾಗೆಯೇ ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ವಲ್ಲ ಅದನ್ನು ಆದಷ್ಟು ಒಲೆ ಮೇಲೇ ಇಟ್ಕೊಳ್ಳಿ. ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿ ಬೇಗ ಬೇಗ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ. ಇದೊಂದು ಸ್ವಲ್ಪ ದೊಡ್ಡದಾಯಿತು. ಆಮೇಲೆ ಮತ್ತೆ ಬ್ಲೇಡ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇನ್ನೂ ಸಣ್ಣಕ್ಕೆ ಬರುತ್ತೆ. ತಣ್ಣಗಾದ್ಮೇಲಂತೂ ಒಂದಕ್ಕೊಂದು ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ. ಈ ರೀತಿ ಮಾಡಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮೊದಲೆಲ್ಲ ಶಾವಿಗೆ ಒತ್ತಲಿಕ್ಕೆ ಅಂತಲೇ ಅದೊಂದು ಬರ್ತಿತ್ತು, ಅದು ನನ್ನ ಮನೇಲಿ ಇತ್ತು. ಈಗ ಈಸಿಯಾಗಿ ಚಕ್ಲಿ ಒರಳಲ್ಲಿ ಒತ್ಕೊಂಡ್ಬಿಡ್ತೀನಿ. ನೋಡಿ, ಆ ಪ್ಲೇಟ್ ಸೈ ತೆಗೆದು ಸೈಡ್ಗೆ ಹಾಕಿದ್ದೀನಿ. ಆ್ಯಕ್ಚುಲಿ ಇದರಲ್ಲಿ ಒತ್ತಬೇಕು. ಶಾವಿಗೆ ಅಂದರೆ ಇಷ್ಟು ಸಣ್ಣ ಇರಬೇಕು. ಈ ಥರ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಆದರೆ ತುಂಬ ಬಿಸಿ ಇರುತ್ತೆ, ಒತ್ತಕ್ಕಂತೂ ಸಖತ್ ಕಷ್ಟ ಅನ್ನಿಸ್ತಾ ಇರುತ್ತೆ. ಹಸ್ಬೆಂಡ್ ಹೆಲ್ಪ್ ತಗೊಳ್ಳೇಬೇಕು ಇದಕ್ಕೆ.
ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಸಖತ್ತಾಗಿರುತ್ತೆ.
ಲಾಸ್ಟ್ವರೆಗೂ ಸ್ಟೀಮರಲ್ಲಿ ಸ್ವಲ್ಪ ಸ್ಟೀಮ್ ಮಾಡ್ಕೊತಾನೆ ಇರಿ. ಬಿಸಿ ಬಿಸಿ ಇದ್ದರೆ ಚೆನ್ನಾಗಿ ಒತ್ಬಿಡ್ಬೋದು. ಆದರೆ ಸ್ವಲ್ಪ ತಣ್ಣಗಾಯ್ತು ಅಂದರೆ ಸ್ವಲ್ಪ ಒತ್ತಕ್ಕೆ ಸಖತ್ ಕಷ್ಟ ಅನಿಸುತ್ತೆ. ಇಲ್ಲಿ ಅತ್ತೆ ಹಸ್ಬೆಂಡ್ ಇಬ್ಬರು ಮಾಡ್ತಿದ್ದಾರೆ ನೋಡಿ. ಆಲ್ಮೋಸ್ಟ್ ಅಲ್ಲಿ ಇಷ್ಟ ಆಯಿತು. ಇನ್ನೂ ಒಂದು ಬೇಷನಲ್ಲಿ ಸೈಡ್ಗಿದೆ. ಇಷ್ಟನ್ನು ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ, ಒಂದಕ್ಕೊಂದು ಯಾವುದೇ ಕಾರಣಕ್ಕೂ ಅಂಟ್ಕೊಳ್ಳಲ್ಲ, ಶಾವಿಗೆ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸರ್ತಿ ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಬನ್ನಿ ಈಗ ಏನೇನು ಮಾಡಿದ್ದೀನಿ ಅದನ್ನೆಲ್ಲ ಹಾಕಿ ತೋರಿಸ್ತೀನಿ. ನೋಡಿ ಶಾವಿಗೆ ಯಾವ ರೀತಿ ಆಗಿದೆ ಅಂತ. ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಹಾಗೆ ಮಾಡಿರೋವಂಥ ಕಾಯಿ ಹಾಲು ಅಥವಾ ಪಾನಕ. ಹಾಗೆ ಇದಕ್ಕೆ ಅಮ್ಮ ಬಂದು ಒಂದು ಮೂರು ನಾಲ್ಕು ಥರ ಪೌಡ್ರು ಮಾಡೋರು. ಅದೇನೇನು ಪೌಡ್ರಪ್ಪ ಅಂದರೆ ಹುಚ್ಚೆಳ್ಳಿನ ಪೌಡ್ರು, ಹುಚ್ಚೆಳ್ಳನ್ನ ಹುರಿದ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಪೌಡ್ರು ಮಾಡೋರು. ಅದೇ ರೀತಿ ಕಡಲೆ ಬೀಜ ಬೆಲ್ಲ ಹಾಕ್ಬಿಟ್ಟು ಪೌಡ್ರು ಮಾಡೋರು. ಇದೇ ರೀತಿ ಒಂದು ಮೂರು ನಾಲ್ಕು ಥರ ಮಾಡೋರು. ಈಗ ನಾನು ಮಾಡಿದ್ನಲ್ಲ ಅದೇ ರೀತಿ ಬರೀ ಎಳ್ಳು ಗಸಗಸೆ ಹಾಕಿ ಮಾಡೋರು, ಬರೀ ಕಡಲೆ ಪಪ್ಪು ಹಾಕಿ ಮಾಡೋರು. ಸಖತ್ತಾಗಿರೋದು. ನಾನು ಅದಕ್ಕೆ ಸಿಂಪಲಾಗಿ ಒಂದೇ ಪೌಡ್ರು ತೋರಿಸಿದ್ದೀನಿ. ಟೇಸ್ಟ್ ಇಷ್ಟು ಮಾತ್ರ ಮಾಡಿ ಸಖತ್ತಾಗಿರುತ್ತೆ. ಒಂದು ತಿನ್ನೋರು ಎರಡು ಕಂಪಲ್ಸರಿ ತಿಂತೀರಾ, ಅಷ್ಟಿಷ್ಟ ಆಗುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ ಈಗ ಇದರಲ್ಲೇ ಶಾವಿಗೆ ಉಪ್ಪಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ.
ನಮ್ಮ ಮನೆಗಳಲ್ಲಿ ಶಾವಿಗೆ ಮಾಡಿದ್ರೆ ಕಂಪಲ್ಸರಿ ಈ ರೀತಿ ಖಾರ ಮಾಡಲೇಬೇಕು. ಬೆಳಗ್ಗೆ ಎಲ್ಲ ಸ್ವೀಟ್ ತಿಂದ್ಬಿಡ್ತಾರೆ, ಮಧ್ಯಾಹ್ನ ಈ ರೀತಿ ಒಗ್ಗರಣೆ ಮಾಡಿಕೊಡ್ಲೇಬೇಕು. ಈ ಒಗ್ಗರಣೆಗೆ ಸಿಂಪಲಾಗಿ ಒಗ್ಗರಣೆ ಮಾಡ್ಕೋಬೇಕು. ಯಾವುದೇ ರೀತಿ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಏನು ಹಾಕೋದು ಬೇಡ. ಮಾಮೂಲಿ ಎಣ್ಣೆ, ಸಾಸಿವೆ, ಜೀರಿಗೆ ಸಿಡಿದಾದ್ಮೇಲೆ ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಶಾವಿಗೆನ ಪುಡಿ ಪುಡಿಯಾಗಿ ಮಾಡಿಕೊಂಡು ಹಾಕ್ಕೊಳ್ಳೋದು. ನೋಡಿ, ಈ ರೀತಿ ಸ್ಟೀಮ್ ಮಾಡಿಕೊಂಡ್ರೆ ಶಾವಿಗೆ ಈ ರೀತಿ ಬಿಡಿ ಬಿಡಿಯಾಗಿ ಬರುತ್ತೆ. ನೀವೇನಾದರೂ ಸ್ಟೀಮ್ ಮಾಡ್ಕೊಂಡಿಲ್ಲ ಅಂದರೆ ಒಂದಕ್ಕೊಂದು ಅಂಟ್ಕೊಂಡು ಮುದ್ದೆ ಆಗಿಬಿಡುತ್ತೆ. ಅದಂತೂ ಮಿಕ್ಸ್ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ಅಷ್ಟೇ, ಇದನ್ನು ಒಂದು ಸರ್ತಿ ಒಗ್ಗರಣೆ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ಒಗ್ಗರಣೆ ರೆಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.